ಸೊ ಮೇಲೆ ಒಂದು I buttons ಕಾಣ್ತಾ ಇದೆ. ಆ I button ಅಲ್ಲಿ ಲಿಂಕ್ ಅನ್ನು ಕ್ಲಿಕ್ ಮಾಡೋದ್ರಿಂದ ತಾವುಗಳು ಅವ್ಯಯೀಭಾವ ಸಮಾಸ ಮತ್ತು ಕರ್ಮಧಾರೆಯ ಸಮಾಸದ ವಿಡಿಯೋಗಳನ್ನು ನೋಡಬಹುದು. ಅಲ್ಲಿ ಆ ಅವ್ಯಯೀಭಾವ ಸಮಾಸ ಮತ್ತು ಕರ್ಮಧಾರೆಯ ಸಮಾಸದ ಅರ್ಥ ಆಗಿರ್ಬೋದು, ಅದನ್ನು ಗುರುತಿಸ್ತಕ್ಕಂಥ ಟ್ರಿಕ್ಸ್ ಆಗಿರ್ಬೋದು ಮತ್ತು ಅವುಗಳಿಗೆ ಸಂಬಂಧಪಟ್ಟ ಎಲ್ಲಾ ಉದಾಹರಣೆಗಳನ್ನ ಏನ್ ಮಾಡಿದ್ದೀನಿ, ವಿವರವಾಗಿ ಕೊಟ್ಟಿದ್ದೀನಿ. बच्चों, इससे भी पहले मैं एक वीडियो डाल दिया था कि अव्ययी भाव समास और कर्मधारय समास। उस वीडियो आप जरूर देखना, क्योंकि उस पर उसका अर्थ हो, पहचानने की ट्रिक हो और संपूर्ण उदाहरणों को एकत्रित कर कर मैं देने के लिए प्रयास किया था। और साथ ही साथ तीसरा समास है तत्पुरुष समास। ಸೊ ತತ್ಪುರುಷ ಸಮಾಸದ ವಿಡಿಯೋಗಳನ್ನು ಕೂಡ ಈ ಮೊದಲೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಮೇಲೆ ಕಾಣ್ತಕ್ಕಂಥ I button ಮೇಲೆ ಕ್ಲಿಕ್ ಮಾಡೋದ್ರಿಂದ ತಾವು ತತ್ಪುರುಷ ಸಮಾಸದ ವಿಡಿಯೋಗಳನ್ನ ನೋಡಬಹುದು. ಸೊ ಇವತ್ತು ನಾನು ಮುಂದಿನ ಒಂದು ಸಮಾಸವನ್ನು ತಂದಿದ್ದೀನಿ, ದ್ವಿಗು ಸಮಾಸ ಅಂತ ಹೇಳ್ತೀವಿ. बच्चों, आज हम देखेंगे कि द्विगु समास के बारे में। द्विगु समास में पहला पद संख्यावाची होता है। ಸೊ ಈ ದ್ವಿಗು ಸಮಾಸದಲ್ಲಿ ಮೊದಲ ಪದ ಏನಾಗಿರ್ತದಪ್ಪ ಅಂದ್ರ ಸಂಖ್ಯಾ ಸೂಚಕವಾಗಿರ್ತಕ್ಕಂಥ ಶಬ್ದ ಆಗಿರ್ತದ. ಎರಡನೇದು ಸಮಸ್ತ ಪದ ಸಮೂಹವಾಚಿ ಬಿ ಹೋತಾ ಹೈ. ಸೊ ಮೊದಲ ಒಂದು ಪದ ಸಂಖ್ಯಾವಾಚಕದ ಜೊತೆಗೆ ಇಡೀ ಸಮಸ್ತ ಪದ ಸಮಾಸ ಪದ ಏನಾಗ್ತದಪ್ಪ ಅಂದ್ರ ಒಂದು ಸಮೂಹವನ್ನ ಸೂಚಿಸ್ತಕ್ಕಂಥ ಶಬ್ದವಾಗಿ ಪರಿವರ್ತನೆ ಆಗ್ತದ. इसके लिए कई उदाहरण है। सतसई। सो सतसई तो समास पद है और इसका विग्रह रूप की 700 का समूह, 700 ದೋಹೆಗಳ ಒಂದು ಸಮೂಹವೇ ಸತ್ಸಯಿ ಅಂತ ಕರೀತಾರೆ. और इसी प्रकार अन्य उदाहरण है त्रिधारा, यानी तीन धाराएं, त्रिधारा त्रि संख्या सूची है। सतसई में सत यानी 7। उसी प्रकार तीसरा उदाहरण है बच्चों पंचवटी। पंच यानी पांच, पांच वटों का समूह, वट यानी वृक्ष, पेड़, दरख्त भी कहते हैं। अगला उदाहरण है त्रिवेणी। त्रि यानी तीन, तीन वेनिया यानी त्रिवेणी। आगे है शताब्दी, यानी 100 वर्ष को क्या कहते हैं कि शताब्दी कहते हैं। आगे है चौराहा है, यानी चौ यानी चार, चार राहे को चौराहा कहते हैं। इस प्रकार पहला पद क्या होता है कि संख्यावाचक होता है और इससे पूरा समस्त पद भी एक समूहवाची बन जाता है और इसी को कहते हैं कि द्विगु समास कहते हैं। अगला और एक उदाहरण था कि 12 मासा, यानी 12 मासों का समूह ही 12 मासा कहलाता है। आगे है द्वंद्व समास है, पांचवा समास का भेद है। और द्वंद्व समास में पहचानने के लिए ट्रिक से आपको इसका अर्थ मिलता है दोनों पद प्रधान होते हैं, यानी द्वंद्व समास में पहला पद और उत्तर पद यानी दूसरा पद दोनों ही प्रधान होते हैं और साथ ही साथ कोई गौण पद नहीं होता है, यानी कोई भी ಗೌಣ ಅಂದ್ರೆ ಎರಡು ಪ್ರಮುಖನಾಗ್ತವೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಅಪ್ರಮುಖ ಪದ ಇಲ್ಲಿ ಇರೋದಿಲ್ಲ. ಸೊ ಇದನ್ನ ಏನಂತ ಕರೀತಾರಪ್ಪ ಅಂದ್ರೆ ದ್ವಂದ್ವ ಸಮಾಸ ಅಂತ ಕರೀತಾರೆ. इसमें दो शब्दों को मिलाने वाले समुच्चय बोधक का लोप हो जाता है। ಇಲ್ಲಿ ಎರಡು ಪದಗಳನ್ನ ಸೇರಿಸ್ತಕ್ಕಂತ ಒಂದು ಸಮುಚ್ಚಯ ಬೋಧಕ ಅಂದ್ರೆ ಕಂಜಂಕ್ಷನ್ಸ್. ಓಕೆ, ಅದ್ರದ್ದು ಏನಾಗ್ತದಪ್ಪ ಅಂದ್ರೆ ಲೋಪ ಆಗ್ತದ. ಯಾವೆಲ್ಲ ಸಮುಚ್ಚಯ ಬೋಧಕಗಳು ಇರ್ತಾವಂತಂದ್ರೆ ಅದು ಅವರಾಗಿರ್ಬೋದು, ತಥಾ ಆಗಿರ್ಬೋದು, ಯಾಗಿರ್ಬೋದು ಅಥವಾ ಎವಂ, ಈ ತರನಾಗಿರ್ತಕ್ಕಂಥ ಸಮುಚ್ಚಯ ಬೋಧಕಗಳು ಏನಾಗ್ತಾವಪ್ಪ ಅಂತಂದ್ರೆ ಲೋಪ ಆಗ್ತವೆ. ಸೊ ಅಷ್ಟೇ ಅಲ್ಲದೆ ಇನ್ನೊಂದು ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ ಬೀಚ್ ಮೇ ಯೋಜಕ್ ಚಿಹ್ನ ಹೋತಾ ಹೇ. ಸೊ ಎರಡು ಒಂದು ಸಮಾಸ ಪದದ ಮೊದಲ ಪದ ಮತ್ತು ಎರಡು ಪದಗಳ ನಡುವೆ ಯೋಜಕ ಚಿಹ್ನೆ ಅಥವಾ ಹೈಪನ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ನೋಡ್ತೀವಿ ಈ ಒಂದು ದ್ವಂದ್ವ ಸಮಾಸದ ಉದಾಹರಣೆಗಳ ಪದಗಳಲ್ಲಿ. ಉದಾಹರಣೆಗಳಿದೆ. ಸೊ ಸೀತಾರಾಮ್ ಅಂತಕ್ಕಂಥ ಪದ ಇದೆ, ಆ ಸೀತಾರಾಮ್ ಪದದ ನಡುವಿನ ಯೋಜಕ ಚಿಹ್ನೆ ಇದೆ. ಇದರ ವಿಗ್ರಹ ವಾಕ್ಯ ಏನಾಗ್ತದಪ್ಪ ಅಂದ್ರೆ ಸೀತಾ ಔರ್ ರಾಮ್. ಔರ್ ಅಂತಕ್ಕಂಥದ್ದು ಒಂದು ಸಮುಚ್ಚಯ ಬೋಧಕ. ಸೊ ಇದು ಸಮಾಸ ಆಗುವತ್ನಾಗ ಏನಾಯ್ತಪ್ಪ ಅಂದ್ರೆ ಲೋಪ ಆಯ್ತು, ಸೀತಾ ರಾಮ್. ಇಸಿ ಪ್ರಕಾರ ದೂಸರಾ ಕಿ ಪಾಪ ಪುಣ್ಯ. ಸೊ ಪಾಪ ಪುಣ್ಯ, ಸೊ ಇದರ ವಿಗ್ರಹ ರೂಪ ಪಾಪ ಅಥವಾ ಪುಣ್ಯ. ಸೊ ಅಥವಾ ಅಂತಕ್ಕಂಥ ಸಮುಚ್ಚಯ ಬೋಧಕ ಏನಾಯ್ತಪ್ಪ ಅಂದ್ರೆ ಸಮಾಸ ಪದದಲ್ಲಿ ಲುಪ್ತ ಆಯ್ತು, ಯೋಜಕ ಚಿಹ್ನೆನೂ ಕೂಡ ನಡುವೆ ಇತ್ತು, ಪಾಪ ಪುಣ್ಯ. ಅಗಲಾ ಹೇ ಸುಬಹ ಶಾಮ, ಸುಬಹ ಔರ್ ಶಾಮ್. ಸುಖ ದುಃಖ, ಸುಖ ಯಾ ದುಃಖ. ಸೊ ಅಷ್ಟಿತ್ತು ಯಾವ್ದಪ್ಪ ಅಂತಂದ್ರೆ ದ್ವಂದ್ವ ಸಮಾಸಕ್ಕೆ ಉದಾಹರಣೆಗಳು. ಇನ್ನಷ್ಟು ಇದಾವೆ. ದಾಲ್ ರೋಟಿ, ದಾಲ್ ಔರ್ ರೋಟಿ, ಇದರ್ ಉದರ್, ಇದರ್ ಔರ್ ಉದರ್, ದೋ ಚಾರ್, ದೋ ಔರ್ ಚಾರ್, ಭಲಾ ಬುರಾ, ಭಲಾ ಯಾ ಬುರಾ. ಈ ತರನಾಗಿ ಸಮಾಸ ಪದಗಳ ನಡುವೆ ಯೋಜಕ ಚಿಹ್ನೆ ಇರ್ತದ ಮತ್ತು ಸಮಾಸವನ್ನ ವಿಗ್ರಹ ಮಾಡದಾಗಿರ್ತಕ್ಕಂಥ ಸಮುಚ್ಚಯ ಬೋಧಕ ಅವ್ರಾಗಿರ್ಬೋದು, ಯಾಗಿರ್ಬೋದು, ಇವೆಲ್ಲ ಏನಾಗ್ತಾವಪ್ಪ ಅಂತಂದ್ರೆ ಸಮಾಸ ಆಗುವಾಗ ಲೋಪ ಆಗ್ತಾವೆ. ಸೊ ಇದನ್ನ ಏನಂತ ಕರೀತಾರಪ್ಪ ಅಂತಂದ್ರೆ ದ್ವಂದ್ವ ಸಮಾಸ ಅಂತ ಹೇಳ್ತಾರೆ. ಮುಂದೆ ನೋಡೋಣ, ಬಹುರ್ವೀಹಿ ಸಮಾಸ ಆರನೇ ಸಮಾಸದ ಒಂದು ವಿಧ. जिस समास में समस्त पद में कोई भी पद प्रधान न होकर अन्य कोई पद प्रधान हो उसे बहुव्रीहि समास कहते हैं। ಈ ಸಮಾಸದಲ್ಲಿ ಸಮಸ್ತ ಪದದಲ್ಲಿ ಪೂರ್ವ ಪದನಾಗಿರ್ಬೋದು, ಉತ್ತರ ಪದನು ಪ್ರಧಾನ ಆಗೋದಿಲ್ಲ. ಅನ್ಯ ಕೋಯಿ ಪದ ಪ್ರಧಾನ ಹೋ ಅಂದ್ರೆ ಮೂರನೆಯ ಪದ ಏನಾಗ್ತದಪ್ಪ ಅಂದ್ರೆ ಪ್ರಧಾನವಾಗಿರ್ತಕ್ಕಂಥ ಸಮಾಸಕ್ಕೆ ನಾವೇನಂತ ಕರಿತೀವಿ? ಬಹುರ್ವೀಹಿ ಸಮಾಸ. ಇಲ್ಲಿ ಪಹಲಾ ಪದ ದೂಸರಾ ಪದ ಕೂಡ ಪ್ರಧಾನ ಆಗೋದಿಲ್ಲ, ಅನ್ಯ ಕೋಯಿ ತೀಸರಾ ಪದ ಏನಾಗ್ತದಪ್ಪ ಅಂದ್ರೆ ಪ್ರಧಾನವಾಗಿ ಇಲ್ಲಿ ಸೂಚಿಸ್ತದೆ, ಅದುವೇ ಬಹುರ್ವೀಹಿ ಸಮಾಸ. ಇನ್ನು ಹೇಳ್ತಾರೆ, इस समास के विग्रह करने पर अंत में जिसका, जिसके, जिसकी या वाला, वाली आते हैं। ಈ ಸಮಾಸ ಪದಗಳನ್ನ ವಿಗ್ರಹ ಮಾಡುವಾಗ ಅದರ ಕಡೆಯಲ್ಲಿ ಜಿಸ್ಕಾ ಆಗಿರ್ಬೋದು, ಜಿಸ್ಕೆ, ಜಿಸ್ಕಿ, ವಾಲಾ, ವಾಲಿ ಅಂತಕ್ಕಂಥ ಶಬ್ದಗಳು ಏನಾಗ್ತಾವಪ್ಪ ಅಂತಂದ್ರೆ ಬರ್ತಾವೆ. ಉದಾಹರಣೆ ಹೇಳಿದರೆ ಘನಶ್ಯಾಮ್ ಅಂತಕ್ಕಂಥ ಒಂದು ಸಮಸ್ತ ಪದ ಇದೆ, ಸಮಾಸ ಪದ. ಇದನ್ನ ಬಿಡಿಸಿ ಬರ್ದಾಗ ಏನಾಗ್ತದ? ಘನಕ್ಕೆ ಸಮಾನ್ ಶ್ಯಾಮ ಹೇ ಜೋ, ಅಂದ್ರೆ ಘನಕ್ಕೆ ಸಮಾನ್ ಶ್ಯಾಮ ಹೇ ಜೋ, ಕೃಷ್ಣಗೆ ಏನಂತ ಕರೀತಾರೆ? ಘನಶ್ಯಾಮ. ಇಲ್ಲಿ ಜೋ ಅಂತ ಕಡೆಗೆ ಬಂತು. ಅದೇ ತರನಾಗಿ ಶ್ವೇತಾಂಬರಿ ಅಂತ ಇದೆ, ಶ್ವೇತ ಅಂಬರವಾಲಿ ಶ್ವೇತಾಂಬರಿ ಯಾನಿ ಸರಸ್ವತಿ.
इसी के साथ तीसरा है कि लंबोदर, लंब है उदर जिसका लंबोदर, लंबोदर यानी गणेश। चौथा है चक्रपाणी, चक्र है पानी में जिसके विष्णु को चक्रपाणी कहते हैं, पानी यानी हाथ। त्रिनेत्र, तीन है नेत्र, शिव है, शिव को त्रिनेत्र कहते हैं। और उसी प्रकार छठा है कि दशानन, और दश है आनन जिसके, आनन इसका अर्थ है कि मुंह। ओके, दशानन कौन है? रावण है। और उसी प्रकार नीलकंठ, नील है कंठ जिसका नीलकंठ शिव। सो यहाँ तक बच्चों हमने पूरी तरह से इस वीडियो में द्वंद्व समास, द्विगु समास और बहुव्रीहि समास के बारे में जानकारी प्राप्त कर ली। पूरी तरह से जो 10वीं कक्षा के लिए हिंदी व्याकरण में रखी हुई परिकल्पना थी कि समास के बारे में संपूर्ण अर्थ हो, व्याख्या हो, उसके नियम हो और उदाहरणों को एकत्रित करके मैं आपके पास रखने के लिए एक प्रयास किया था। मुझे आशा है यह वीडियो आपको जरूर पसंद आता है और इससे एक अंक का प्रश्न जरूर आता है। और आशा करता हूं कि यह वीडियो आपको अच्छा लगा है तो एक लाइक दीजिए, आपके फ्रेंड सर्कल को शेयर करने के लिए न भूलिए और साथ ही साथ इस वीडियो के बारे में कमेंट सेशन में एक पोस्ट भी कीजिए। और पूरी तरह से हिंदी व्याकरण के वीडियो के प्लेलिस्ट का लिंक ऊपर रहे आई बटन पर आप क्लिक कर कर देख सकते हैं। ಸೊ ಸಂಪೂರ್ಣವಾಗಿರ್ತಕ್ಕಂಥ ಹಿಂದಿ ವ್ಯಾಕರಣದ ವಿಡಿಯೋಗಳ ಲಿಂಕ್ಗಳನ್ನು ಕೂಡ ನಾನು ಪ್ಲೇಲಿಸ್ಟ್ಗಳ ಲಿಂಕ್ಗಳನ್ನು ಹಾಕಿದ್ದೀನಿ, ತಾವೆಲ್ಲ ಅವುಗಳನ್ನು ನೋಡ್ಬೋದು. ನನಗಂತೂ ಭರವಸೆ ಇದೆ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಸಮಾಸದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳಲ್ಲಿ ಒಟ್ಟಾರೆಯಾಗಿ 5 ಸಮಾಸಗಳು, ಅದು ಅವ್ಯಯೀಭಾವ ಸಮಾಸ, ಕರ್ಮಧಾರಯ ಸಮಾಸ, ತತ್ಪುರುಷ ಸಮಾಸ, ದ್ವಂದ್ವ, ದ್ವಿಗು ಮತ್ತು ಬಹುವ್ರೀಹಿ, ಈ ತರನಾಗಿ 6 ಸಮಾಸದ ವಿಧಗಳ ಅರ್ಥ, ವ್ಯಾಖ್ಯೆ, ನಿಯಮಗಳು ಮತ್ತು ಉದಾಹರಣೆಗಳನ್ನ ಒಟ್ಟಾರೆ ನಿಮ್ಮ ಮುಂದೆ ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಇದರಿಂದ ತಾವು ವಾರ್ಷಿಕ ಪರೀಕ್ಷೆಯಲ್ಲಿ ಒಂದು ಅಂಕವನ್ನ ನಿಶ್ಚಿತವಾಗಿ ಗಳಿಸ್ತೀರಿ ಮತ್ತು ಪರಿಕಲ್ಪನೆಯನ್ನ ಸರಳವಾಗಿ ಅರ್ಥೈಸಿಕೊಳ್ಳಿಕ್ಕೂ ಕೂಡ ನಿಮಗೆ ಸಹಕಾರಿ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ತಾವು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತೋದ್ರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ಗಳೇನಾಗ್ತಾವ ಅಂದ್ರೆ ತಮಗೆ ಸಿಗ್ತವೆ. ಬರೀ ಹಿಂದಿ ಅಷ್ಟೇ ಅಲ್ಲದೆ ಸಮಾಜ ವಿಜ್ಞಾನ ವಿಷಯದಲ್ಲಿ ನಾವು ಇವಾಗ ಪ್ರಶ್ನೋತ್ತರಗಳ ಸೀರೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲ ಭಾಗ 1 ಮತ್ತು ಭಾಗ 2ರ ಪಠ್ಯಪುಸ್ತಕಗಳ ಪಾಠಗಳ ಅಂತ್ಯದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನ ಕೊಡ್ತಾ ಇದ್ದೀವಿ. ಅದಾದ ನಂತರ ನಾವುಗಳು ಪಾಠದ ನೋಟ್ಸ್ಗಳ ವಿಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೀವಿ. ನಮ್ಮ ಜೊತೆಗೆ ಸಹಕಾರವನ್ನ ಕೊಡಿ, ತಾವುಗಳು ಹಾಕ್ತಕ್ಕಂಥ ವಿಡಿಯೋಗಳನ್ನ ನೋಡಿ, ತಾವು ನೋಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ಗಳನ್ನ ಮಾಡೋದ್ರಿಂದ ಅದುವೇ ನಮಗಿರ್ತಕ್ಕಂಥ ಒಂದು ಮೋಟಿವೇಶನ್ ಅಂತ ಹೇಳ್ತೀವಿ. ಸಿಗುವ ಮತ್ತೆ ಹೊಸ ಹೊಸ.